ಇದ್ದವರಿಗೆ ಭಯವಿಲ್ಲ, ಬೆತ್ತಲೆ ಇದ್ದವರಿಗೆ ಭಯ ಇಲ್ಲ. ಹಗಲಾದ್ರೇನು ರಾತ್ರಿ ಆದ್ರೇನು, ನಿರಾಭರಣ ಸುಂದರಿ ಆಗಿರ್ಬೇಕಾದ್ರೆ ಭಯ ಯಾಕೆ? ಕಳ್ಳ ಕಾಕರ ಭಯ ಇರಂಗಿಲ್ಲ. ಹಂಗೆ ನೀವು ನಿರ್ಭಯವಾಗಿ ಹೋಗ್ತಾ ಇರ್ಬೇಕು. ನೀವು ಮಾಡೋ ಕೆಲಸ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು. ನಿಮ್ಮ ತಂದೆ ತಾಯಿಗೆ ಎದುರುತ್ತಿರೋ, ದೇವರಿಗೆ ಎದುರುತ್ತಿರೋ, ಗುರುಗಳಿಗೆ ಎದುರುತ್ತಿರೋ ಅದು ಬೇರೆ ಪ್ರಶ್ನೆ ಬಂಧುಗಳೇ. ನಿಮ್ಮ ಹಿಂದೆ ಒಂದು ನೆರಳಿರುತ್ತೆ, ಆ ನೆರಳಿಗಾದ್ರೂ ನೀವು ಅಂಜಬೇಕು. ಆ ನೆರಳಿಗಾದ್ರೂ ಅಂಜಿ ಬದುಕಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ. ಇಲ್ಲಿ ಯಾರು ಯಾರನ್ನ ಗುರುತಿಸೋದಿಲ್ಲ, ಯಾರು ಯಾರನ್ನ ಗುರುತಿಸೋದಿಲ್ಲ, ನಿಮ್ಮನ್ನ ನೀವು ಗುರುತಿಸ್ಕೊಳ್ಬೇಕು. ಇಲ್ಲಿ ಯಾರು ಯಾರನ್ನ ಗುರುತಿಸಲ್ಲ. ನಾನೊಬ್ಬ ತೃತೀಯ ಲಿಂಗಿ, ಒಬ್ಬ ಜೋಗತಿ, ತಂದೆ ತಾಯಿಯಿಂದ ಹೊರಗಾಕಿ, ಬಂಧು ಬಳಗದಿಂದ ಹೊರಗಾಕಿ, ತಂದೆ ತಾಯಿ ನೀನು ಕುರುಡಾಗಿದ್ರೆ ಕುಂದ್ರಿಸಿ ಕೂಡ ಹಾಕ್ತಿದ್ವಿ, ಹೆಣ್ಣಾಗಿದ್ರೆ ಮದುವೆ ಮಾಡ್ಕೊಡ್ತಿದ್ವಿ, ಗಂಡಾಗಿದ್ರೆ ಮದುವೆ ಮಾಡಿ ಮನೆ ಹೊರಗಿಡ್ತಿದ್ವಿ. ನೀನು ಮನೆ ಬಿಟ್ಟು ಹೋಗಂದ್ರು, ವಿಷ ಕುಡ್ದೆ, ಆಸ್ಪತ್ರೆಗೆ ಅಡ್ಮಿಟ್ ಆದೆ, ಮನೆಗೆ ಬಂದೆ, ಮತ್ತೆ ನಾನು ಸಾಯ್ಬೇಕಂತ ನಿರ್ಧಾರ ಮಾಡಿದೆ, ರೈಲಲ್ಲಿ ಬೀಳ್ಬೇಕಂತ ನಿರ್ಧಾರ ಮಾಡಿದೆ, ಬದುಕ್ಬೇಕಂತ ಬದುಕಿ ನನ್ನನ್ನು ನಾನು ಗುರ್ಸ್ಕೊಳ್ತಕ್ಕಂಥ ಕೆಲಸ ಮಾಡಿದೆ. ಬಸ್ಸಿನಲ್ಲಿ ಕೂತ್ಕೊಂಡ್ರೆ ಸೀಟ್ ಖಾಲಿದ್ರೆ ಯಾರು ಬಂದು ಕುಂದಿರ್ತಿದ್ದಿಲ್ಲ ನಮ್ಮ ಪಕ್ಕಕ್ಕೆ. ಇವಾಗ ನಮ್ಮವರೆಲ್ಲ ಚೆನ್ನಾಗಿ ಓಡಾಡ್ತಾರೆ, ಚೆನ್ನಾಗಿ ಭಿಕ್ಷೆ ಬೇಡ್ತಾರೆ. ನಾನು ಐದು ಪೈಸಾ, ಎರಡು ಪೈಸಾ, ಮೂರು ಪೈಸಾ ಇದ್ದಾಗ ಜೋಗ ಮಾದಕ್ಕಿ ನನಗೆ ಬಸ್ನಾಗ ಕುತ್ಕೊಂಡ್ರೆ ಒಂದು ಸೀಟ್ ಖಾಲಿ ಹಂಗೆ ಇರ್ತಿತ್ತು. ಮೂರು ಖಾಲಿ ಇದಾವಂತ ಹೋಗಿ ಕುತ್ಕೊಂಡ್ರೆ ನನ್ನ ಪಕ್ಕಕ್ಕೆ ಯಾರು ಕುಂದಿರ್ತಿದ್ದಿಲ್ಲ. ಓ ಎರಡು ಸೀಟ್ ಐತಿ ಕುಂತಾರ, ಒಂದು ಸೀಟ್ನೇ ಖಾಲಿ ಐತಂತ ಕುಂತ್ರೆ ಅವರಿಬ್ರು ಎದ್ದೋಗೋರು. ಸೀಟೆಲ್ಲ ಫುಲ್ ಆಗಿ ದಾರಿಗೆ ನಿಂತ್ಕೊಂಡ್ರೆ ಆ ಕಡೆ ಈ ಕಡೆ ಸೀಟ್ ಜಾಗ ಖಾಲಿ ಇರ್ತಿತ್ತು. ಕಂಡಕ್ಟರ್ ಹೊಯ್ಕೊಂತಿದ್ದ, ಮುನ್ಸರ್ಕೊಡ್ರಿ ಮುನ್ಸರ್ಕೊಡ್ರಿ ಅಂತ ಬರ್ತಿದ್ದಿಲ್ಲ. ನನಗನ್ನಿಸ್ತಿತ್ತು, ನಾ ಯಾರು? ನಾನು ರಾಕ್ಷಸಿನ, ನಾನು ದೆವ್ವನ, ನಾನು ವಿಕಾರವಾಗಿ ಕಾಣ್ತಾ ಇದ್ದೇನೆ ಅವ್ರ ಕಣ್ಣಿಗೆ, ಯಾಕೆ ಎದ್ದು ಹೋಗ್ತಾರೆ, ಯಾರು ನನ್ನ ಪಕ್ಕಕ್ಕೆ ಬಂದು ಕುಂದ್ರಲ್ಲ ಅಂತ. ಎಷ್ಟು ನೋವಾಗ್ತಾ ಇತ್ತು ಅಂದ್ರೆ ಅಷ್ಟು ನೋವಾಗ್ತಾ ಇತ್ತು. ನನಗೆ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪದ್ಮಶ್ರೀ ಅನೌನ್ಸ್ ಆದಾಗ ಉತ್ತರ ಕರ್ನಾಟಕದ ಎಲ್ಲ ಬಸ್ಗಳಲ್ಲಿ ಕುಳಿತಿರ್ತಕ್ಕಂಥ ಜನಗಳ ಕೈಯಿನಲ್ಲಿರ್ತಕ್ಕಂಥ ಟಿಕೆಟಿನಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿಗೆ ಅಭಿನಂದನೆಗಳು ಅಂತಿತ್ತು. ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ಗೌರವ ಸಿಗಬೇಕು. ಹಂಗೆ ನಮ್ಮನ್ನ ನಾವು ಗುರುತಿಸ್ಕೋಬೇಕು, ಹಂಗೆ ನಮ್ಮನ್ನ ನಾವು ಗುರುತಿಸಬೇಕು. ಸಿನಿಮಾ ಟಾಕೀಸ್ ಸಿನಿಮಾ ಶುರುವಾಗ ತಕ್ಕನ ಯಾವನು ಬಂದು ಕುದುರ್ತಿದ್ದಲ್ಲ. ಸಿನಿಮಾ ಶುರುವಾಗಿ ಲೈಟ್ ಆಫ್ ಆದ್ರೆ ಕುಡ್ದನು ಬರ್ತಿದ್ನೋ ಯಾವನು ಬರ್ತಿದ್ನೋ, ಅವನು ಮೊಣಕಾಲಿಗೆ ಮೊಣಕಾಲು ಬಡಿಸಿದ್ರು ಸುಮ್ಮನೆ ಇರಬೇಕು, ಖಾಲಿ ಕಾಲು ಹಾಕಿ ತಿಕ್ಕಾಡಿದ್ರು ಸುಮ್ಮನೆ ಇರಬೇಕು, ಅವನೆಲ್ಲೆಲ್ಲ ಕೈ ಹಾಕಿದ್ರು ನಾವು ಸುಮ್ಮನೆ ಕುಂದ್ರಬೇಕು. ಇಂಥ ನೋವುಗಳನ್ನೆಲ್ಲ ಅನುಭವಿಸಿದ್ದೀನಿ ನಾನು. ಏನಾದ್ರೆ ಸಿಟ್ಟು ಬಂದು ಪಿನ್ನ ಚುಚ್ಚಿದೆ, ಮೊಣಕೈ ಗುದ್ದಿದೆ ಅಂದ್ರೆ ಅವನ ಹಿಂದಕ್ಕೆ ಸರಿದು ನನ್ನ ಜಡೆ ಕಟ್ ಮಾಡೋದು, ಇಲ್ಲ ಕೆಳಗೆ ಬ್ಲೇಡ್ ಹಾಕೋದು ಸೀರೆಗೆ, ಈ ಥರ ಕೆಲಸಗಳನ್ನು ಮಾಡ್ತಿದ್ರು. ಅಥವಾ ನಾನು ಗಟ್ಟಿಗಿತ್ತಿ ಅಂತ ನಾನು ಬಾಯಿ ಮಾಡಿದ್ರೆ ನನಗೆ ತಿರುಗಿ ಬೀಳ್ತಿದ್ರು ಅವರು. ನಾವೇನು ಮಾಡಿಲ್ಲ, ಆಕೆ ಕೈ ಹಾಕಿದ್ಲು ನಮಗೆ ಅಂತ ಹೇಳಿ ಉಲ್ಟಾ ಬಿದ್ದು ಬಿಡ್ತಿದ್ರು ಗಂಡಸರು. ಅಂತ ಗಂಡಸರ ಮಧ್ಯೆ ಅಂತಹ ಸಿಚುವೇಶನ್ ಅಲ್ಲಿ ಬದುಕಿದ ನಾನು ಇವತ್ತು ನಾಲ್ಕೈದು ಸಿನಿಮಾಗಳನ್ನ ಮಾಡಿದ್ದೀನಿ, ತೆರೆ ಮೇಲೆ ಬರ್ತಾ ಇದ್ದೀನಿ. ಇವತ್ತು ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ತೆರೆ ಮೇಲೆ ನಾನು ಬರ್ತಾ ಇದ್ದೀನಿ. ಬಂಧುಗಳ, ಇಷ್ಟೇ, ಯಾರು ಯಾರನ್ನ ಗುರುತಿಸೋದಿಲ್ಲ, ನನ್ನನ್ನ ನಾನು ಗುರುತಿಸ್ಕೊಂಡೆ, ನೀವು ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ, ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಮಾಡಿದೀನಿ ಅಂದ್ರೆ ನಾನು ಯಾವ ದೊಡ್ಡಕ್ಕೆ ಅಲ್ಲ, ನಾನು ಯಾವ ದೊಡ್ಡಕ್ಕೆ ಅಲ್ಲ. ನಾನಿವತ್ತು ಪದ್ಮಶ್ರೀ ಅಂತಾರೆ, ಡಾಕ್ಟ್ರೇಟ್ ಅಂತಾರೆ, ಏನೆಲ್ಲ ಹೇಳ್ತಾರೆ, ಅದೆಲ್ಲದೂ ಕೊಟ್ಟಿದ್ದು ನನ್ನ ಕಲೆಗೆ, ಅದೆಲ್ಲ ಸಿಕ್ಕಿದ್ದು ನನ್ನ ಬೆಳೆಸಿದಂಥ ಪತ್ರಿಕಾ ಮಾಧ್ಯಮದವರಿಗೆ, ಅದೆಲ್ಲ ಬೆಳೆ ಸಿಕ್ಕಿದ್ದು ನನ್ನ ಸಮುದಾಯಕ್ಕೆ, ನನ್ನ ಸಮಾಜಕ್ಕೆ, ಇದೆಲ್ಲ ಸಿಕ್ಕಿದ್ದು ಅಂತ ಹೇಳ್ತೀನಿ. ನಾವಿಲ್ಲಿ ಯಾರು ದೊಡ್ಡವರಲ್ಲ. ಈ ಚೇರ್ ಮೇಲೆ ಏನು ಎಲ್ಲರೂ ಕುಂತೀವಲ್ಲ, ನಾವ್ ಯಾರು ದೊಡ್ಡವರಲ್ಲ. ನೀವೇನು ಇಲ್ಲಿ ಕೆಳಗೆ ಕುಂತಿರಲ್ಲ, ನೀವ್ಯಾರು ಸಣ್ಣರಲ್ಲ, ನೀವ್ಯಾರು ಸಣ್ಣರಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಸಿಟ್ಟಿಗೆ ಬಂದು ಸ್ವಾಮಿಯವರು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನು ಜೋಗಮ್ಮ ಮುತ್ತು ಕಟ್ಕೊಂಡಿನಂತ ನಿಮಗೆ ಶಾಪ ಕೊಟ್ರೆ ನಿಮಗೇನೂ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾನೋ ಅವನ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಟಾಗ ಮಾತ್ರ ನಾವು ಆರಾಧಿಸುವ ದೈವ, ನಾವು ಆರಾಧಿಸುವ ಗುರುವು ನಮಗೆ ಆಶೀರ್ವಾದ ಮಾಡ್ತಾನೆ. ಬಂಧುಗಳೇ, ಎಲ್ಲರಲ್ಲೂ ಪರಮಾತ್ಮನನ್ನ ಕಾಣ್ರಿ, ಎಲ್ಲರಲ್ಲಿ ಗೌರವವನ್ನ ಕಾಣ್ರಿ. ಇವತ್ತು ಯಾರು ಸಣ್ಣವರಲ್ಲ, ಯಾರು ಜ-, ದೊ-, ದ-, ದೊಡ್ಡವರಲ್ಲ. ದಾರಿಯಲ್ಲಿ ಒಂದು ಬಿದ್ದಿರ್ತಕ್ಕಂಥ ಕಲ್ಲು ಸಹ ನಮಗೆ ಕೆಲ್ಸಕ್ಕೆ ಬರುತ್ತೆ. ದಾರಿಯಲ್ಲಿ ಹೋಗ್ತಕ್ಕಂಥ ಭಿಕ್ಷುಕನ ಹತ್ರ ನಾವೊಂದು ಕಲ್ತ್ಕೊಳ್ಳೋದಿರುತ್ತೆ. ಅದಕ್ಕೆ ಇಲ್ಲೆಲ್ಲರೂ ಸಮಾನರು ಅಂತ ಹೇಳ್ತಾ, ತಾವೆಲ್ಲರೂ ವಿದ್ಯಾವಂತರಾಗ್ರಿ, ಬುದ್ಧಿವಂತರಾಗ್ರಿ ಅಂತ ಹೇಳ್ತಾ ಇವತ್ತೊಂದು ಕಾರ್ಯಕ್ರಮಕ್ಕೆ ಕರೆದು ಗೌರವಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು ಶರಣು ಶರಣಾರ್ಥಿ.
ಜೋಗತಿ ಮಂಜ.